ಸರ್, ನಿಜವಾಗ್ಲೂ ಹಾಂ ಒಂದು ಮಿರಾಕಲ್ ಆಗಿಬಿಡ್ತು ಸರ್. ಅಲ್ಲ, ಮಗು I C U ಅಲ್ಲಿದ್ದ ಮಗು ಎಷ್ಟು ಬೇಗ ರಿಕವರಿ ಆಗೋಯ್ತು ನೋಡಿ ಸರ್. ಹಾಂ, ನಾನು ಅಂದ್ಕೊಂಡೇ ಇರಲಿಲ್ಲ. ನಾನೆಲ್ಲೋ ಮಗುಗೆ ತುಂಬ ಸೀರಿಯಸ್ ಆಗಿತ್ತಲ್ಲ, ನಾನೇನೋ ಅಂದ್ಕೊಂಡಿದ್ದೆ. ಪರವಾಗಿಲ್ಲ ಸರ್, ಏನೋ ದೇವರು ಒಳ್ಳೇದು ಮಾಡಿಬಿಟ್ಟ, ಹೇಳ್ತಾರಲ್ಲ ಮ್ಯಾಜಿಕ್ ಆಯಿತು ಅಂತ, ಸೇಮ್ ಅದೇ ರೀತಿ ಆಗೋಯ್ತು ಸರ್. ಅಲ್ಲ, ಮಗು ಈಗ ಆ, ಪರವಾಗಿಲ್ಲ, ಆ, ಪರವಾಗಿಲ್ಲ, ಸ್ವಲ್ಪ ಚೇತರಿಸ್ಕೊಂಡಿದೆ.
ಹೌದು ಸಿಸ್ಟರ್, ಹಾಗೆ ಆಗಿದೆ. ಆ, ಅಲ್ಲ, ಯಾವ ಥರ ನನಗಂತೂ ಯಾವುದೂ ಹೇಳೋಕ್ಕೆ ಆಗ್ತಾ ಇರಲಿಲ್ಲ. ಇವ್ರ ಮಗು ಮನೆಯವರು ಇದ್ದಾರಲ್ಲ, ಅವ್ರ ಅಮ್ಮ, ಅವ್ರ ಪೇರೆಂಟ್ಸ್ ಇರ್ತಾರಲ್ಲ, ಅವರು ಅವ್ರದ್ದೆಲ್ಲ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಅದು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು. ಇವಾಗ ಎಲ್ಲೋದ್ರು ಎಲ್ಲ?
ಸರ್, ಅಲ್ಲೇ ಇದ್ದಾರೆ, ಕರೀಲಾ?
ಹಾಂ, ಕರೀರಿ ಕರೀರಿ. ಇನ್ನೊಂದು ಹತ್ತು ನಿಮಿಷ ಆಗಲಿ, ಆಮೇಲೆ ಆ, ಕರೀರಿ ಅವ್ರನ್ನೂ. ಬಂದು ಮಗುನ ನೋಡಲಿ, ಮಗು ಜೊತೆ ಸ್ವಲ್ಪ ಕಾಲ ಕಳೀಲಿ. ಮಗುನು I C ಯುಗೆ ಹಾಕಿ ಒಂದು ವಾರನೇ ಆಗಿತ್ತು ಅಂತ ಹೇಳಿ. ಹಾಂ, ಇನ್ನೂ ಏನೂ ಇಂಪ್ರೂವ್ನೇ ಇರಲಿಲ್ಲ. ಇವಾಗ ಇದ್ದಕ್ಕಿದ್ದಂಗೆ ನಾರ್ಮಲ್ ಆಗಿಬಿಟ್ಟಿದೆ ಮಗು. ಇದೇ ಅಲ್ವಾ ಮಿರಾಕಲ್ ಅಂತ ಹೇಳೋದು? ಅದಕ್ಕೇ ದೇವರಿದ್ದಾನೆ ಅಂತ ಹೇಳೋದು. ಒಂದೊಂದ್ಸಲಿ ನಮ್ಮ ಮೆಡಿಷನ್ ಮಾಡ್ದಿರೋ ಕೆಲಸನ ಹಾಂ ಏನೋ ಏನು ಶ ಯಾವುದೋ ಶಕ್ತಿ ಮಾಡುತ್ತೆ ಅನ್ನೋ ಒಂದು ನಂಬಿಕೆ. ಆ, ಇನ್ನೇನು, ಅಲ್ಲಿ ಒಂದು ಮಗು ಬಂದಿತ್ತಲ್ಲ, ತುಂಬ ಸೀರಿಯಸ್ ಆಗಿತ್ತಲ್ಲ, ಆ ಮಗು ಹೇಗಿದೆ?
ಆ, ಇಲ್ಲ ಸರ್, ಅದೇನು ಹೇಳೋಕ್ಕಾಗ್ತಾ ಇಲ್ಲ, ಏನೋ ಅಂತ ಗೊತ್ತಿಲ್ಲ. ಅವರು ಅಷ್ಟೇ ತುಂಬ ಬೇಜಾರಲ್ಲಿದ್ದಾರೆ. ಆ, ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಅವರಂತೂ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಾ ಇದ್ದಾರೆ, ಏನಾಯಿತು ಮಗು ಹುಷಾರಾಗುತ್ತೋ ಇಲ್ವೋ ಹೇಳಿ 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 ಅಂತ. ಏನು ಹೇಳೋದು ಅಂತ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಏನು ಮಾತು ಬಾಯಿ ಬಿಟ್ಟರೆ ಸಾಕು ಜಗಳಕ್ಕೆ ಬರೋಕೆ ನೋಡ್ತಾರೆ. ಒಬ್ಬೊಬ್ಬರು ಪೇಷಂಟ್ ಬರ್ತಾರೆ, ಯಪ್ಪ ಸರ್, ಅವ್ರ ಜೊತೆಗೆ ಕಾನ್ವರ್ಸೇಷನ್ ಮಾಡೋಕ್ಕೆ ಆಗೋದಿಲ್ಲ. ಎಷ್ಟು ನಾವು ಹೇಳೋದನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಹಾಂ, ಹಂಗೆ ಕೊಟ್ರಿ ಮೆಡಿಷನ್, ಹಿಂಗೆ ಕೊಟ್ರಿ, ಹಾಗೆ ಹೀಗೆ ಅಂತ. ಆ, ಇಲ್ಲಿ ನಾವು ಹಾಕೋ ಮೆಡಿಷನ್ನು ಅದು ಕೆಲಸ ಮಾಡಬೇಕಲ್ವಾ ಚೆನ್ನಾಗಿ. ನಾವೇನು ಮಾಡೋಕ್ಕಾಗುತ್ತೆ ಅವ್ರಿಗೆ ಅಡ್ಜಸ್ಟ್ ಆಗಲಿಲ್ಲ ಬಾಡಿಗೆ ಅಂದರೆ? ನಾವು ಮಾಡೋ ಎಲ್ಲ ಪ್ರಯತ್ನ ಮಾಡ್ತಾ ಇರ್ತೀವಲ್ವಾ, ಆದರೂ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ ಒಬ್ಬೊಬ್ಬರು. ಸುಮ್ಮನೆ ಯಾವಾಗಲೂ ಬರೀ ಜಗಳನೇ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಏನು ಹೇಳೋದು ಅಂತ ನನಗಂತೂ ಗೊತ್ತೇ ಆಗ್ತಾ ಇಲ್ಲ ಸರ್. ಯಾ ಏನು ಜಗಳಕ್ಕೆ ಬರ್ತಾರೆ, ಬಾಯಿ ಬಿಟ್ಟರೆ ಸಾಕು ಜಗಳ, ಬಾಯಿ ಬಿಟ್ಟರೆ ಸಾಕು ಜಗಳ. ನಿನ್ನೇನು ಹಾಗೆ ಒಂದು ಜಗಳ ಆಯಿತು ಇಲ್ಲಿ. ನೀವು ಅಷ್ಟು ಕಟ್ಟಿಸ್ಕೊಂಡ್ರಿ ಟ್ರೀಟ್ಮೆಂಟ್ಗೆ, ಎಷ್ಟು ಕಟ್ಟಿಸ್ಕೊಂಡ್ರಿ ಅಂತ. ನಾವೆಲ್ಲಿ ತಗೋತಾ ಇದ್ದೀವಿ ಇಲ್ಲಿ? ನಾವು ನೋಡಿದ್ರೆ ಮೆಡಿಷನ್ ನೀವೇ ತಗೊಬನ್ನಿ, ಇದು ಗೌರ್ಮೆಂಟ್ ಹಾಸ್ಪಿಟ್ಲು, ಈಗ ಉಳ್ದಿರೋದಕ್ಕೆಲ್ಲ ಫ್ರೀ ಅಂತ ಹೇಳ್ತಾ ಇದ್ದೀವಿ. ಆದರೂ ಇವರು ಅದು ತಗೋಬಾರ್ದಂತೆ. ಅವ್ರ ಜೊತೆ ಮಾತಾಡೋಕ್ಕಾಗೋದಿಲ್ಲ ಸರ್. ಸುಮ್ಮನೆ ನಾಲೆಡ್ಜ್ ಇಲ್ದಿದ್ದವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಏನು ಹೇಳಿದ್ರು ಬರೀ ಉಲ್ಟನೇ ಮಾತಾಡ್ತಿರ್ತಾರೆ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ, ಆಗ್ತಿಲ್ಲ. ಸರಿ ಸರ್, ಅಲ್ಲೊಂದು ಕೇಸ್ ಇತ್ತು, ಅಟೆಂಡ್ ಮಾಡಿದ್ರಾ?
ಹೌದೌದು, ಅಟೆಂಡ್ ಮಾಡ್ಕೊಂಡೇ ಬಂದಿದ್ದೀನಿ. ಆ, ನೋಡಿ, ಆ, ಹಾಗೆ ನೋಡ್ಕೊತಾ ಇರಿ, ಹೇಗಿರುತ್ತೆ ಈ ಮಗು ಕಂಡೀಷನ್ ಒಬ್ಸರ್ವ್ ಮಾಡ್ತಾ ಇರಿ. ಆ ಮಗುನೊಂದಿನ ಆ ಕಡೆ ಈ ಕಡೆ ಬಿಟ್ಟು ಹೋಗಬೇಡಿ, ಅವರ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿ.
ಹಾಂ ಸರಿ ಸರ್, ಹಾಗೆ ಆಗಲಿ, ನಾನು ಇನ್ಫಾರ್ಮ್ ಮಾಡ್ತೀನಿ.
ಮಗು ಹತ್ರನೇ ಇದ್ದು ನೋಡ್ಕೋತಾ ಇರಿ.
ಹಾಂ ಸರಿ ಸರ್.
ಅವ್ರ ಫ್ಯಾಮಿಲಿ ಮಗು ಕಡೆಯವ್ರನ್ನ ಯಾರು ಕರೆದು ಬಿಡಿರಿ.
ಸರ್, ಒಬ್ರನ್ನ ಕರೆದ್ರೆ ಇರೋರೆಲ್ಲ ಬಂದುಬಿಡ್ತಾರೆ ಸರ್. ಮನೇಲಂತೂ ಇರೋ ಜನ ಎಲ್ಲ ಬಂದುಬಿಡ್ತಾರೆ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಮಗುನ ಒಂದು ಟೈಮ್ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ, ಡಿಸ್ಟರ್ಬ್ ಮಾಡಬೇಡಿ I C ಯುಗೆಲ್ಲ ಬಂದು ಅಂತ. ಆದರೂ ಕೇಳೋದಿಲ್ಲ. ಯಾವಾಗಲೂ ಬರ್ತಾ ಇರೋದು ಬರ್ತಾ ಇರೋದು, ಸುಮ್ಮನೆ ನುಗ್ತಾ ಇರ್ತಾರೆ.
ಸಿಸ್ಟರ್, ಇನ್ನೇನು ಮಾಡೋಕ್ಕಾಗುತ್ತೆ? ಅವರು ಮಗು ನೋಡಿ ತುಂಬ ದಿನ ಆಯಿತು. ಕರೀರಿ, ಪರವಾಗಿಲ್ಲ, ನೋಡ್ಕೊಂಡು ಹೋಗ್ಲಿ.
ಹಾಂ ಸರಿ ಸರ್, ನಾನು ಕರಿತೀನಿ.
ಓ ಗಾಡ್, ಹೇಗೋ ಒಂದು ಮಗು ಪರವಾಗಿಲ್ಲ. ನಾವು ಅವತ್ತಿಂದ ಹಾಕಿದ ಪ್ರಯತ್ನಕ್ಕೆ ಆ ಮಗುಗೆ ಏನೂ ಆಗಲಿಲ್ವಲ್ಲ, ಇದೇ ತುಂಬ ಖುಷಿಯಾಗಿರೋ ವಿಚಾರ ಅಂತ ಹೇಳಿದ್ರೆ. ಅಂದ್ಕೊಂಡೇ ಇರಲಿಲ್ಲ ಮಗು ಇಷ್ಟು ಬೇಗ ಕ್ಯೂರ್ ಆಗುತ್ತೆ, ಹುಷಾರಾಗುತ್ತೆ ಅಂತ. ನಾವು ಏನೋ ಮಗು ತುಂಬ ಸೀರಿಯಸ್ ಆಗಿತ್ತಲ್ಲ, ನಮಗೆ ಡೌಟ್ ಇತ್ತು ಮಗು ಕ್ಯೂರ್ ಆಗುತ್ತೋ ಇಲ್ವೋ ಅನ್ನೋದೇ ಡೌಟ್ ಆಗಿಬಿಟ್ಟಿತ್ತು. ಏನೋ ಮ್ಯಾಜಿಕ್ ಥರ ಆಗೋಯ್ತು. ಇನ್ನು ಸ್ವಲ್ಪ ಕ್ಲೀನಾಗಿ ಮಗುನ ಈಗ ಮೆಡಿಸಿನ್ ಎಲ್ಲ ಕೊಟ್ಕೊಂಡು ನೋಡಿಕೊಂಡ್ರೆ ತುಂಬ ಕ್ಯೂರ್ ಆಗಿಬಿಡುತ್ತೆ. ಅರೆ ಹುಷಾರಾಗಿ ಸಾಕ್ಬೇಕಷ್ಟೆ.
ಡಾಕ್ಟ್ರೇ ಹೇಳಿ, ಇವರು ಬಂದ್ಬಿಟ್ಟು ಮೇಡಮ ಬನ್ನಿ ಮಗುಗೆ ಜ್ಞಾನ ಬಂದದೆ ಅಂತ ಕರ್ಕ ಬಂದ್ರು. ಏನ್ ಡಾಕ್ಟ್ರೇ? ಡಾಕ್ಟ್ರೇ ನೀವು ಬರೀ ಡಾಕ್ಟ್ರ್ ಅಲ್ಲ ಕಣ್ ಡಾಕ್ಟ್ರೇ, ನಮ್ಮ ಪಾಲಿನ ದೇವ್ರು ನೀವು. ಅಲ್ಲ, ಎಂತ ಒಳ್ಳೆ ಸುದ್ದಿ ಕೊಟ್ರಿ, ನಮ್ಗಂತೂ ಭಾರಿ ಖುಷಿ ಆಯ್ತದೆ ಅನ್ಕೊಡ್ತಿದ್ದೀರ. ನಾವಂತೂ ನಂಬಿಕೆನ ಕಳ್ಕೊಬಿಟ್ಟಿದ್ದು, ಆದ್ರೂ ಏನೋ ಯಾವುದೋ ಒಂದು ಬಣ್ಣ ಧೈರ್ಯದಲ್ಲಿ ಬರ್ತಿದ. ಇಂಥ ಒಳ್ಳೆ ಸುದ್ದಿ ಕೊಟ್ಬಿಟ್ರಲ್ಲ ಡಾಕ್ಟ್ರೆ ನೀವು. ಹೇಳಿದ್ರಿ ಮೇಡಮ್ ಎಲ್ಲನೂ ಹಿಂಗೆ ಹಿಂಗೆ ಮಗುಗೆ ಎಚ್ಚರ ಆಗದೆ, ಏನು ತೊಂದರೆ ಇಲ್ಲ, ಮಗ ನಿದ್ದೆ ಮಾಡ್ತದೆ, ಏನೊಂದು ಗಳಿಗೆ ಎದ್ದೇಳ್ತದೆ ಅಂತವ. ಭಾರಿ ಖುಷಿ ಆಯ್ತು ಕಣ್ ಡಾಕ್ಟ್ರೆ. ನೀವು ಬರೀ ಡಾಕ್ಟ್ರಲ್ಲ ತಂದೇವ್ರೆ, ದೇವ್ರು ದೇವ್ರು ನೀವು ಬರೀ ಡಾಕ್ಟ್ರಲ್ಲ ಕತೆ, ನಮ್ಮ ಪಾಲಿನ ದೇವ್ರು. ಎಷ್ಟು ಬೇಜಾರಾಗ್ಬಿಟ್ಟಿತ್ತು ಗೊತ್ತಾ ನಮ್ಗಂತೂ, ಭಾರಿ ಬೇಜಾರಾಗ್ಬಿಟ್ಟಿತ್ತು ಜೀವನದಲ್ಲಿ, ಬೇಸರ ಆಗ್ಬಿಟ್ಟಿತ್ತು ಏನೋ. ನನ್ನ ಮಗನು ನನ್ನ ಸೊಸೆನೂ ನನಗೆ ಉಳಿಸ್ಕೊಟ್ರಿ ಉಳಿಸ್ಕೊಟ್ರಿ ಕಂಡಕ್ಟ್ರೇ, ಉಳಿಸ್ಕೊಟ್ರಿ. ಅವ್ರ ಮಗ ನೋಡಕ್ಕಾಗ್ತಿಲ್ಲ ನಮಗೆ. ತಾಳಿ ಕರ್ಕ ಬರ್ತೀನಿ ನನ್ನ ಸೊಸೆನೂ ಎಲ್ಲರೂ.
ಇನ್ನೊಂದು ಅರ್ಧ ಗಂಟೆ ಆದಮೇಲೆ ಕರ್ಕೊಂಡು ಬನ್ನಿ. ಇವಾಗ ಮಗು ನೋಡ್ಕೊಂಡು ಹೋಗಿ, ಮಗುಗೆ ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕೆ ಬರಬೇಡಿ.
ಮೇಡಮ್ ಅವರೇ, ಮಗ ಎಷ್ಟೊತ್ತು ಕೆಚ್ಚರಾದದು, ಇನ್ನು ಒತ್ತಬೇಕಾ ಹೆಂಗೆ ಏನು ಹೇಳಿ. ನಮ್ಮ ಸೊಸೆನ ಅಮ್ಮನ ಆಮೇಲೆ ನಮ್ಮ ಅತ್ತೆಯವ್ರನ್ನ ಎಲ್ಲರೂ ಕರ್ಕ ಬಂದ್ಬಿಡ್ತೀನಿ. ನನ್ನ ಮಗನ್ನ ಎಲ್ಲರನ್ನೂ ಮಗುನೆಲ್ಲ ನೋಡ್ಕೊ ಹೋಯ್ತಾರೆ.
ಇವಾಗಲೇ ಸದ್ಯಕ್ಕೆ ಬೇಡಿ, ಇನ್ನೊಂದು ಅರ್ಧ ಗಂಟೆ ಆಗ್ಬಿಡ್ಲಿ, ಮಗು ಎದ್ದು ಬಿಡಲಿ, ಮಲಗಿದೆ. ಅದು ಎದ್ಮೇಲೆ ಕರ್ಕೊಬರೀವ್ರಿ. ಅವ್ರ ಅಮ್ಮನ ಕರ್ಕೊಬಂದ್ಬಿಟ್ಟು ಒಂದು ಸ್ವಲ್ಪ ಹಾಲು ಕುಡಿಸಿಸ್ಬಿಡಿ, ತುಂಬ ದಿನ ಆಗಿದೆ ಅಲ್ಲ ಹಾಲು ಕುಡ್ದು. ಬರೀ ಹಾಗೆ ಗ್ಲೂಕೋಸು ಅದು ಇದು ಹಾಕೋದೇ ಆಗಿದೆ.
ಸರಿ ಕಂಡಕ್ಟ್ರೆ, ಮಗ ಎಲ್ಲವ ಬಾರಿ ಹಿಡಿದೋಗ್ಬಿಟ್ಟದಲ್ಲ.
ಮೆಡಿಷನ್ ಅಲ್ವಾ, ಹಾಗೇನೆ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಮಗುನ ಹುಷಾರಾಗಿ ನೋಡ್ಕೊಳ್ಳಿ.
ಮಗು ಎಲ್ಲ ನಾರ್ಮಲ್ ಆಗಿದೆ. ಏನೋ ಸ್ವಲ್ಪ ಹುಷಾರಾಗಿ ನೋಡಿಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ.
ಹ್ಞೂ ಸರಿ ಕಣ್ ಡಾಕ್ಟ್ರೆ, ಸರಿ ಕತೆ. ಇನ್ಯಾವಾಗ ಡಿಸ್ಚಾರ್ಜ್ ಮಾಡೋದು? ಇನ್ನುವೇ ಎಷ್ಟು ದಿವಸ ಬೇಕು? ನಾಳೆಗೆ ಇವತ್ತು ಮಾಡ್ಕೊಟ್ಟಿರಾ?
ನೋಡಿ ಲಕ್ಷ್ಮಿ ಅವರೇ, ನಾನು ಡಾಕ್ಟರ್ಸ್ನ ಕೇಳಿಬಿಟ್ಟು ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಯಾವುದೂ. ನೀವು ಇವಾಗ ಸದ್ಯಕ್ಕೆ ಮಗು ನೋಡ್ಕೊಂಡು ಹೋಗಿ, ಇನ್ನೊಂದು ಅರ್ಧ ಗಂಟೆ ಆದಮೇಲೆ ಅವ್ರ ಅಮ್ಮನ ಕರ್ಕೊಬಂದುಬಿಟ್ಟು ಹಾಲು ಕುಡಿಸಿ, ಡಾಕ್ಟ್ರು ಏನೇನು ಹೇಳ್ತಾರೆ ಕೇಳಿಬಿಟ್ಟು ಮಾಡ್ಬೋದು. ಇವತ್ತು ಇಲ್ಲ ನಾಳೆ ಮಾಡ್ತಾರೆ ಡಿಸ್ಚಾರ್ಜು, ಏನೂ ತೊಂದರೆ ಇಲ್ಲ. ಎಲ್ಲ ಎಲ್ಲ ನಾರ್ಮಲ್ ಆಗಿದೆಯಲ್ಲ, ಮತ್ತೆ ಇಲ್ಲೇನೂ ಉಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ.
ಹಾಂ ಸರಿ ಕಣ್ ಡಾಕ್ಟ್ರೆ, ಹಂಗಾರೆ ಸರಿ ಕಣ್ ತಕಡೆ. ಅಲ್ಲ, ನನಗಂತೂ ಭಾರಿ ಬೇಜಾರಾಗ್ಬಿಟ್ಟಿತ್ತು ನಿಜವಾಗ್ಲೂ. ನೀವೇ ಒಸಿಯೇ ಇದು ಮಾಡಿಲ್ಲ ಅವತ್ತಿಂದವ. ಕಷ್ಟ ಸುಖ ಕೇಳೋದು, ಧೈರ್ಯ ತುಂಬೋದು, ಹಂಗೆಲ್ಲ ಮಾಡಿದ್ರಿ. ಅಯ್ಯೋ, ನಿಮ್ಮ ಋಣ ನಾವು ಹೆಂಗೆ ತೀರ್ಸಕ್ಕಾಗತ್ತೋ ಏನೋ ಕಣೆ ಕಂಡಕ್ಟ್ರೇ, ಹೆಂಗೆ ತೀರ್ಸಕ್ಕಾಗತ್ತೋ ಏನೋ ಕಣೆಯ. ನಮ್ಮ ಪಾಲಿನ ದೇವ್ರಕ್ಕಂತ ಕಡೆ ನೀವು. ನಮ್ಗಂತೂ ನಂಬಿಕೆನೇ ಹೊಂಟೋಗ್ಬಿಟ್ಟಿತ್ತು ಜೀವನದ ಮೇಲೆ. ಇದೇನು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾವಲ್ಲ, ಇದೇನು ಜೀವನ ಹಿಂಗೆ ಆಗ್ಬಿಟ್ಟದಲ್ಲ ಅಂದ್ಬಿಟ್ಟು ಬೇಸರ ಆಗ್ಬಿಟ್ಟಿತ್ತು. ನಾನು ಸೊಸೆ ಮಕ್ಕವ ನೋಡೋಕ್ಕಾಯ್ತಿದ್ದಿಲ್ಲ. ತಾಳಿ, ಮೊದಲು ಹೋಗಿ ಹೇಳ್ತೀನಿ ಡಾಕ್ಟ್ರೇ, ಹಾಲ ಬೇಕಾದ್ರೆ ಆಮೇಲೆ ಕುಡ್ಸೋದು ಅರ್ಧ ಗಂಟೆ ಆದ್ಮೇಲೆ. ಮಗ ಎದ್ಮೇಲೆ. ಈಗ ನಾನು ಸೊಸೆ ಕರ್ಕ ಬರೋಣ, ಅವಳುವೆ ನೋಡ್ಕೊಳ್ಳಿ, ಮುಗ ಮುಗ ಅಂತ ಕನ್ವರ್ಸ್ತಿದ್ಲು. ಬೇಕಾದ್ರೆ ನಿಮ್ಮ ಮನೇಲಿ ಉಳ್ದಿರೋರೆಲ್ಲ ಬೇಕಾದ್ರೆ ಆಮೇಲೆ ನೋಡ್ತಾರೆ ಮಗಿನ. ನಾನು ಸೊಸೆ ಕರ್ಕ ಬಂದ್ಬಿಡ್ತೀನಿ, ಅವಳೊಬ್ಳು ಬಂದು ಮಗಿನ ನೋಡ್ಕೊಳ್ಳಿ. ಎತ್ಕೊಳ್ಳು, ಯಾ ಬೇಜಾರಾಯ್ತಾ ಇರ್ತದೆ, ನೊಂದ್ಕೊಳ್ಳ ಕಳ್ಳು ಯಾವಾಗಲೂ ಮುಗ ಮುಗ ಅಂತ ಕನ್ವರ್ಸ್ತಾ ಇರ್ತಾಳೆ. ಅದರಿಂದನೇ ಅವಳಿಗೆ ಹುಷಾರಿಲ್ದಂಗೂ ಆಗ್ಬಿಟ್ಟಿತ್ತು. ಹ್ಞೂ ಅದಕ್ಕೆ ಕರ್ಕ ಬರೋದ ಮೇಡಮ್ ಅವರೇ, ಕರ್ಕ ಬರ್ತೀನಿ. ಕರ್ಕ ಬಂದ್ಬಿಟ್ಟು ತೋರಿಸ್ತೀನಿ ಮಗಿನ.
ಪದೇ ಪದೇ ಡಿಸ್ಟರ್ಬ್ ಮಾಡಿದ್ರೆ ಬೈತಾರಲ್ಲ ಡಾಕ್ಟರು, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊ ಬರ್ತೀರಲ್ಲ ಬಿಡಿ.
ಮೇಡಮ್ ಅವರೇ, ಬಂದ್ಬಿಟ್ಟು ಹಂಗೆ ನೋಡ್ಕೊ ಹೊಂಟೋಯ್ತೀವಿ. ಆಮೇಲೆ ಮಗಿಗೆ ಹಾಲು ಕುಡ್ಸಕ್ ಬರ್ತೀವಿ. ಹಂಗೆ ಬರೀ ಸೊಸೆ ಒಬ್ಳನ್ನೇ, ಎಲ್ಲರನ್ನೂ ಕರ್ಕೊ ಬರಕಿಲ್ಲ.
ಹಾಂ ಸರಿ ಸರಿ, ಹಾಗೆ ಆಗಲಿ, ಎಲ್ಲನೂ ಕರ್ಕೊಂಡು ಬರಬೇಡಿ, ಬರೀ ನಿಮ್ಮ ಸೊಸೆನ ಮಾತ್ರ ಕರ್ಕೊಂಡು ಬನ್ನಿ. ಮಗುನ ನೋಡಲಿ, ನೋಡಾದ್ಮೇಲೆ ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಬನ್ನಿ. ಮಗು ಎದ್ಮೇಲೆ ನಾವೇ ಹೇಳ್ತೀವಿ. ಮಗು ಎದ್ಮೇಲೆ.
ಡಾಕ್ಟ್ರೆ, ಮಗಿನ ಎತ್ಕೊಳಂಗಿಲ್ವಾ?
ಇವಾಗಲೇ ಏನು ಮಗುನ ಎತ್ಕೊಳ್ಳೋದು ಏನು ಬೇಡ, ಇವಾಗ ಕರ್ಕೊಬಂದ್ಬಿಡಿ.
ಹ್ಞೂ ಸರಿ ಕಣ್ ಡಾಕ್ಟ್ರೆ. ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅಲ್ವಾ? ಎಲ್ಲರೂ ಚೆನ್ನಾಗವ್ರೆ ಅಂತ ಅನ್ಕೋತೀನಿ. ಅದೇ ನಾವು ವೀಡಿಯೋ ಮಾಡಿ ಸುಮಾರು ದಿವಸ ಆಗಿತ್ತು, ಹತ್ತತ್ರ ಹತ್ತು ದಿವಸ ಆಗಿತ್ತು ಏನೋ ಏನೋ ಹತ್ತು ದಿವಸ ಮೇಲೆ ಆಗಿತ್ತು. ಯಾರು ಬೇಜಾರು ಮಾಡ್ಕೋಬೇಡಿ, ನಮಗೂ ಬೇಜಾರಾಯ್ತಿತ್ತು ವೀಡಿಯೋ ಮಾಡಿಲ್ಲ ಅಂತ. ಏನು ಮಾಡೋದು, ಭಾರಿ ಕೆಲಸ ಇತ್ತು, ಮಾಡೋಕ್ಕಾಗಲಿಲ್ಲ. ಬೇಜಾರು ಮಾಡ್ಕೋಬೇಡಿ. ಇವತ್ತಿಂದ ಮೊದಲು ಹೆಂಗೆ ವೀಡಿಯೋ ಹಾಕೋ ಹೋಯ್ತಿದ್ದೋ ಹಂಗೆ ವೀಡಿಯೋ ಹಾಕೋ ಹೋಯ್ತೀವಿ. ಸರಿ ಸರಿ, ಅದಕ್ಕೆ ಆಯಿತಾ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಏನೋ ನಾವು ದೇವ್ರನ್ನ ಬೇಡ್ಕೊಂಡಿದ್ಕೆ ರಮೇಶ್ ಮಗ ಹುಷಾರಾಗೋಯ್ತು. ಏನಂದಿರಿ? ಹಾಂ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರದ ಮತ್ತೆ ನಮಸ್ಕಾರ.